ಸ್ವತಃ ನಾನೇ ನಿಮ್ಮ ಊರಿಗೆ ಬರ್ತೀನಿ, ಶಾಲೆಯಲ್ಲಿ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿ ನಾನು ನಿಮ್ಮ ಊರಿಗೆ ಬಂದು ಒಂದು ಮೀಟಿಂಗ್ ಮಾಡಿದೀವಿ. ಮಾಡಿದೀವಿ ಇಲ್ರಿ ಅಮ್ಮ ಅವ್ರು? ನೀವೆಲ್ಲ ಇದ್ರಿ ಅವತ್ತು. ನಿಮ್ಮ ಮುಂದೆ ನಾನು ಮೀಟಿಂಗ್ ಮಾಡಿ ಸ್ವತಃ ನಿಮ್ಮ ಮುಂದೆ ಫೋನ್ ಮಾಡಿ CEO ಅವ್ರಿಗೆ ಹೇಳಿ ಆ ಕರೆಂಟ್ ಕೊಡಿಸುವಂತ ವ್ಯವಸ್ಥೆಯನ್ನ ನಾವು ಪ್ರಾಮಾಣಿಕವಾಗಿ ಮಾಡಿದ್ದನ್ನ ಇವತ್ತು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ.
ಸುಳ್ಳು ಹೇಳೋದು ಮಾತ್ರ ಬಹಳ ಖಂಡನೀಯ. ಇವತ್ತು ನೀವೇ ಹೇಳ್ರಿ, ಇಲ್ಲೇ ಬಡ್ಡಿ ಒಳಗೆ ಕೂತೀರಿ, ನಿಮ್ಮ ಮನೆ ಮನೆಗೆ ವಿದ್ಯುತ್ ಕೊಡ್ಬೇಕಾತಂದ್ರ ನಿಮ್ ಕೆಲವೊಂದು ಬಡವರು ತುಂಬಲಿಕ್ಕೆ 1200 ರೂಪಾಯಿ ತುಂಬಲಿಕ್ಕೆ ಆಗದಕ್ಕೋಸ್ಕರ ಸ್ವತಃ ನಾನೇ ನಿಮ್ಮದು ಮಂದಿದು ಕನಿಷ್ಠ 8 ಲಕ್ಷ ರೂಪಾಯಿಗಳನ್ನು ಹಾಕಿ ನಿಮ್ಮ ಮನೆಗೆ ನಾನು ದೀಪ ತಂದು ಕೊಟ್ಟಿನಿ ಇಲ್ಲೋ? ಕೊಟ್ಟಿನಿಲ್ರಿ? ನಾನೇ ಸ್ವತಃ ರೊಕ್ಕ ಹಾಕಿನಿಲ್ರಿ? ಮತ್ತೆ ಎಂತ ಸುಳ್ಳು ಹೇಳ್ತಾರೆ ಇವರು? ಮಹಾ ಸುಳ್ಳು. ಈ ಬಿಡ್ರಿ, ಏನ್ ಹೇಳ್ತಾರೆ? ಅದಕ್ಕೆ ಹೇಳ್ತಾರ, ಅದಕ್ಕೆ ನಾನು ಪ್ರೋಟೋಕಾಲ್ ಪ್ರಕಾರ, ಪ್ರೋಟೋಕಾಲ್ ಪ್ರಕಾರ, ಪ್ರೋಟೋಕಾಲ್ ಅಲ್ಲ, ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಬರಬಾರ್ದಿಲ್ಲ, ಪ್ರೋಟೋಕಾಲ್ ಮಾತಾಡಬಾರ್ದಾಗಿತ್ತು. ಈ ತರ ಸುಳ್ಳು ಹೇಳೋದು ಇದು ಮಹಾ ತಪ್ಪಿದು.
ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ಪೆಷಲ್ ರಿಪೋರ್ಟ್ಗೆ ಸ್ವಾಗತ, ಸುಸ್ವಾಗತ. ಎಸ್ ಪ್ರಿಯ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದಲ್ಲಿ ನಡೆದಿರುವಂಥ ಒಂದು ಘಟನೆಯನ್ನು ಇವತ್ತು ಸುದ್ದಿಯನ್ನಾಗಿ ನಿಮಗೆ ಹೇಳ್ತಾ ಇದ್ದೀವಿ. ಹೌದು, ಅಷ್ಟಕ್ಕೂ ಅಲ್ಲಿ ನಡೆದಿದ್ದಾದರೂ ಏನು ಅಂತ ಹೇಳೋದಾದರೆ, ಕೊನ್ನೂರು ಗ್ರಾಮದಲ್ಲಿರುವಂತಹ BR Ambedkar ಅವರ ಬಾಲಕಿಯರ ವಸತಿ ಶಾಲೆಯನ್ನು ಉದ್ಘಾಟನೆ ಮಾಡುವಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ವೇದಿಕೆ ಮೇಲೆ ಮುಖ್ಯವಾಗಿ ಕರ್ನಾಟಕದ ಘನ ಸರ್ಕಾರದ ಸಚಿವರಾಗಿರುವಂತಹ RB Timmapur ಅವರು ಕೂಡ ಭಾಗವಹಿಸಿರ್ತಾರೆ. ಜೊತೆಗೆ ಮಾಜಿ ಶಾಸಕರಾದಂತಹ ಆನಂದ್ ನ್ಯಾಮಗೌಡರು, ಜೊತೆಗೆ ಹಾಲಿ ಶಾಸಕರಾದಂತಹ ಜಗದೀಶ್ ಗುಡಗುಂಟಿ ಅವರು ಕೂಡ ಭಾಗವಹಿಸಿರ್ತಾರೆ. ಆನಂದ್ ನ್ಯಾಮಗೌಡರು ಮಾತಾಡಬೇಕಾದ್ರೆ, ಕೊನ್ನೂರು ಗ್ರಾಮದಲ್ಲಿರುವ ಮಡ್ಡಿ ಪ್ಲಾಟದಲ್ಲಿರುವಂತಹ ವಿದ್ಯುತ್ ಸಮಸ್ಯೆ ಬಹಳಷ್ಟಿತ್ತು. ಕಡೆಗೆ ಅಲ್ಲಿರುವಂತಹ ಜನ ನನ್ನ ಹತ್ರ ಬಂದಾಗ ನಾನು ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಅಲ್ಲಿ ವಿದ್ಯುತ್ ವ್ಯವಸ್ಥೆಯನ್ನು ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಶುರು ಮಾಡಿದ್ರು. ಇನ್ನೇನು ಅವ್ರದ್ದು ಕೆಲವೇ ಕ್ಷಣಗಳಲ್ಲಿ ಭಾಷಣ ಮುಗಿದ ಮೇಲೆ ಶಾಸಕರಾದಂತಹ ಜಗದೀಶ್ ಗುಡಗುಂಟಿ ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಇರುವಂತಹ ಮಡ್ಡಿ ಪ್ಲಾಟಲ್ಲಿರುವಂತಹ ಎಲ್ಲ ಜನಗಳಿಗೆ ನಾನು ಸ್ವಂತ ಹಣ ಖರ್ಚು ಮಾಡಿ ಸುಮಾರು 8 ಲಕ್ಷದಷ್ಟು ಹಣ ಖರ್ಚು ಮಾಡಿ ಅಲ್ಲಿರುವಂತಹ ಎಲ್ರಿಗೂ ಕೂಡ ವಿದ್ಯುತ್ ವ್ಯವಸ್ಥೆಯನ್ನು ಮಾಡಿಕೊಟ್ಟದ್ದು ನಾನು ಅಂತ ಹೇಳ್ತಾರೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಆಮೇಲೆ ತಿಳ್ಕೊಳ್ಳೋಣ. ಆಮೇಲೆ ಜಗದೀಶ್ ಗುಡಗುಂಟಿಯವರು ಹೇಳ್ತಾರೆ, ಮಾಡಿದ್ದು ನಾನು, ಆದರೆ ಸುಮ್ಮನೆ ಪೋಸ್ಟರಲ್ಲಿ ಪ್ರಚಾರ ತಗೊಳ್ಳೋದಕ್ಕೆ, ಸುಳ್ಳು ಹೇಳೋದಕ್ಕೆ ನಮಗೆ ಬರೋದಿಲ್ಲ.
ಸುಳ್ಳು ಹೇಳೋದು ಏನಕ್ಕೆ? ಪ್ರೋಟೋಕಾಲ್ ಪ್ರಕಾರ ಇವರು ಬರಲೇಬಾರ್ದಾಗಿತ್ತು ಈ ಕಾರ್ಯಕ್ರಮಕ್ಕೆ. ಪ್ರೋಟೋಕಾಲ್ ಪ್ರಕಾರ ಇವರು ಮಾತಾಡಲೂ ಕೂಡ ಬಾರ್ದು, ಏನು ಸುಳ್ಳು ಹೇಳ್ತಾರೆ ಇವರು ಅಂತ ಉತ್ತರ ಕರ್ನಾಟಕದ ಖಡಕ್ ಭಾಷೆಯಲ್ಲೇ ಹೇಳಿದರು. ಸೊ ಅಲ್ಲಿಗೆ ಗುಡುಗುಂಟಿಯವರ ಅಭಿಮಾನಿಗಳಾಗಿರ್ಬೋದು, ಜೊತೆಗೆ ಮಾಜಿ ಶಾಸಕರಾದಂಥ ಆನಂದ್ ನ್ಯಾಮಗೌಡರ ಅಭಿಮಾನಿ ಬಳಗ ಆಗಿರ್ಬೋದು ಆ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿತ್ತು. ಜೊತೆಗೆ ಅವರ ಅವರ ಮಧ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಜಟಾಪಟಿ ನಡೆಯೋಕ್ಕೆ ಶುರುವಾಯಿತು. ಎಲ್ಲಿಗೆ ಆ ವಿಡಿಯೋ ವೈರಲ್ ಆಯಿತು. ಅಲ್ಲಿಗೆ ರಾಜಕೀಯ ಒಂದಿಷ್ಟು ಕುತೂಹಲ ಜಮಖಂಡಿ ತಾಲೂಕಿನಲ್ಲಿ ನಡೆಯೋಕ್ಕೆ ಶುರುವಾಯಿತು. ಅವರು ಅವ್ರನ್ನ ಆಡ್ಕೊಳ್ಳೋದು, ಅವರು ಅವ್ರನ್ನ ಆಡ್ಕೊಳ್ಳೋದು ಅನ್ನೋಂಥದ್ದು ಈಗ ಪಕ್ಷ ವಿರೋಧ ಪಕ್ಷ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಆದರೆ ಜಮಖಂಡಿ ಕ್ಷೇತ್ರದಲ್ಲಿ ಈ ರಾಜಕೀಯ ವ್ಯವಸ್ಥೆ ಏನಿದೆಯಲ್ಲ ಮತ್ತಷ್ಟು ಕುತೂಹಲಕಾರಿಯಾಗಿ ಮುನ್ನಡೀತಾ ಇದೆ ಅಂತಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಇದೆಲ್ಲ ಆದ ಮೇಲೆ ಮತ್ತೆ ರಮಾ ನಿವಾಸದಲ್ಲಿ ಕೊಣ್ಣೂರು ಗ್ರಾಮ ಮಡ್ಡಿ ಪ್ಲಾಟದಲ್ಲಿರುವಂತಹ ಜನತೆ ಒಂದು ಪ್ರೆಸ್ ಮೀಟ್ ಕರೆದಿದ್ದಾರೆ. ಆ ಪ್ರೆಸ್ ಮೀಟ್ ಏನಕ್ಕೆ ಕರೆದ್ರು ಅನ್ನೋದನ್ನು
ನಾವು ಊರಿನ ಪ್ರಮುಖರು ಒಟ್ಟರು ಕೂಡಿಕೊಂಡಿರ್ತೀವ್ರಿ. ಅವರು ಕಿಮ್ಮತ್ತ ಐತಿಲ್ರಿ.
ಅವ್ರ ಕೊಡುಗೆ ಐತ್ರಿ. ಆ ಬಿಲ್ಡಿಂಗ್
ನಮ್ಮ ಊರಾಗ ಐತಿ. ನಮ್ಮ ಕೊಣ್ಣೂರು ಗ್ರಾಮ ಪಂಚಾಯತಿ ಮೆಂಬರ್ಗಳು ನಾವು ಹೇಳ್ಕೊಂಡಿರ್ತೀವಿ ಅವ್ರನ್ನ.
ಇನ್ನೊಂದಂದ್ರಿ ದೇಸಾರ್ಸದ ಹಾಕಿದೀವ್ರಿ ನಾವು. ಭೂಮಿ ಕೊಟ್ಟವ್ರು ನಮ್ಮ ಊರು ದೇಸಾರ್ರಿ.
ನಮ್ದು ಇನ್ನೊಂದು ಭೂಮಿ ಕೊಟ್ಟವ್ರು ಭೂದಾನಿಗಳು ಹೆಸರು ಸಕ್ಕರೆ ಹಾಕಿಲ್ರಿ ಪ್ರೋಟೋಕಾಲ್ದೊಳಗ.
ಹಾಕಿಲ್ರಿ ಇವ್ರು.
ದೇಸಾರ್ದ್ರ
ಅವರು ಇವ್ರದ್ರಿ, ಅಂಬೇಡ್ಕರ್ ನಿಗಮದವ್ರು ಮಾಡ್ಯಾರ. ಅವರ ಪ್ರಿನ್ಸಿಪಲ್.
ನಾವು ಅಭಿವೃದ್ಧಿ ಕಾರ್ಯ ಅಷ್ಟೇ ಮಾತಾಡ್ತೀವಿ, ಪ್ರೋಟೋಕಾಲ್
ಅವ್ರು ದಿವಸ
ಅಭಿವೃದ್ಧಿ ವಿಚಾರದಾಗ ಸುಳ್ಳು ಅಂತ ಹೇಳತ್ತೆ ಅಷ್ಟೇ.
ಹ್ಞೂ, ತಪ್ಪದ.
ಸರ್, ಶಾಸಕರು ಯಾವ
ಹೇಳಿದ್ರೆ ಫೋನ್ ಹಚ್ತಾರೆ ಆಫೀಸರ್ಗಳಿಗೆ, ಆಣಿ ಮಾಡಿಸ್ಕೊತಾರೆ. ನಿಮ್ಮ ಮನೆದೇವ್ರು ಆಣಿ ಮಾಡು, ಅದನ್ನ ಎಷ್ಟು ದಿನ ಕೆಲಸ ಮಾಡ್ತೀವಿ ಅಂತ ಕೇಳ್ತಾರೆ. ಶಾಸಕರಾಗಿ ಮನೆದೇವ್ರು ಆಣಿ ಮಾಡಿಸಿದ್ರೆ ಕಡಕಲೆ ಆದೇಶ ಮಾಡಿ ಅದನ್ನ ಕೆಲಸ ಮಾಡಿಸಿ ಕೊಡುವಂತ ವ್ಯವಸ್ಥೆ ಇಲ್ಲ ಅವ್ರ ಕಡೆ ರೀ.
ಆದೇಶ ಮಾಡಂಗಿಲ್ಲ. ಆಣಿ ಮಾಡಿಸೋ ಏನೋ ಸಂಸ್ಕೃತಿ ಬ್ಯಾಡ ಇದು. ಖಡಕ್ ಅಧಿಕಾರಿಗಳು ಕೆಲಸ ತಗುವಂಥದ್ದು ಇರಬೇಕು. ಆಣಿ ಮಾಡೋದಕ್ಕೂ ನಾವು ಏನು ಆಣಿ ಮಾಡೋದು, ಏನು ಬಿಡೋದು ಎಲ್ಲ.
ಈಗ ಒಂದು ಮಾನ್ಯ ಭಾಷಣ ಒಳಗೆ ಶಾಸಕರು ಬಡಿಗೇರನ್ನು PDOವನ್ನು ಸಸ್ಪೆಂಡ್ ಮಾಡಿ ಅನ್ನತ್ತಿದ್ರು, ಅವ್ರು ಯಾರು?
ಬಡಿಗೇರ ನಮ್ಮಲ್ಲಿ
ಬಡಿಗೇರ ಅಂತ PDO ಯಾರು ಇಲ್ಲ ನಮ್ಮಲ್ಲಿ.
ನಮ್ಮಲ್ಲಿ ಬಡಿಗೇರದವ್ರು PDOನೇ ಇಲ್ಲ.
PDOನೂ ಇಲ್ಲ, ಬಡಿಗೇರ ಅಂತ PDOನ ಯಾರು ಇಲ್ಲ ನಮ್ಮಲ್ಲಿ.
ಬಿರಾದಾರ್ ಅದಾರ್ರಿ.
ಯಾರಿಗೆ ಗೊತ್ತ್ರಿ ಯಾರು?
ಇವರು ಬಡಿಗೇರನ್ನ ಅವ್ರನ್ನ ಸಸ್ಪೆಂಡ್ ಮಾಡ್ರಿ ಅಥವಾ ಅವ್ರನ್ನ ತೆಗೀರಿ ಅನ್ನೋದು ನಮ್ಮ ತಿಮ್ಮಾಪುರ ಸಾಹೇಬ್ರು ಹೇಳ್ತಿದ್ದಾರೆ.
ಬಡಿಗೇರ ಅಂತೇಳಿ ಯಾರು ಗೊತ್ತಿಲ್ಲ ನಮ್ಗೆ, ಯಾರು PDO.
ಹಂಗ ನಿಮ್ಮ ಪ್ರಕಾರ ಶಾಸಕರಿಗೆ PDO ಯಾರದಾರ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ. ಕೊಣ್ಣೂರು PDO ಯಾರು ಅನ್ನೋದು ಶಾಸಕರಿಗೆ ಗೊತ್ತಿಲ್ಲ.
ಅದೇ ರೀ, ಯಾರು ಸ್ವಲ್ಪ ಗೊತ್ತಾಗ ಸ್ವಲ್ಪ
ಹಳ್ಳಿಗಳಿಗೆ ಬಂದ ಪಂಚಾಯತಿಗಳು ವಿಸಿಟ್ ಕೊಟ್ರೆ ಗೊತ್ತಾಕತ್ರಿ. ಊರಿಗೆ ಬಂದ್ರೆ ಇದ ಈ PDO ಅದಾರು, ಇವ್ರು ಅದಾರು ಅನ್ನೋದು ಗೊತ್ತಾಕತ್ರಿ. ಮತ್ತು ಅವ್ರಿಗೆ ಊರಿಗೆ ಬರೋದಿಲ್ಲ ಅಂದ್ಮೇಲೆ ಅವ್ರು ಯಾರು ಅನ್ನೋದು ಅವ್ರಿಗೆ ಏನು ಗೊತ್ತಿಲ್ಲ.
ಮತ್ತೆ ಇದು ಬಿಟ್ರೆ ಇನ್ನೂ ಯಾರ ಹೆಸರು ಹೇಳಿದ್ರೆ ಅವ್ರ ಹೆಸರು ಅಂದ್ಬಿಡವ್ರು ಅವ್ರು ಲಾಸ್ಟಿಗೆ ಎಬ್ರೋ PDO ಅಂತೇಳಿ ಬಡಿಗೇರ ಅಂದ್ರೆ ಅಡ್ಡ ಬಾಡ್ರ. ಮತ್ತೊಬ್ರದ್ದು ಯಾರು ಹೇಳಿದ್ರೆ ಅದು ಅಂದ್ಬಿಡವ್ರು. ಅದು ಗೊತ್ತಿರಲಿಲ್ಲ.
ಅಂತ ಹೇಳ್ತಾರೆ. ನಾವು ಸರ್ಕಾರದಿಂದ ಮಾಡಿಸಿ ಅಂತ ಹೇಳ್ತೀವಿ. ಆಫೀಸ್ ಅಂದ್ರೆ ಸರ್ಕಾರದವ್ರ ಕಡೆ ಹೇಳಿ ಮಾಡಿಸಿದ್ದೈತಿ. ಅವ್ರ ಮನೆಗೆ ಹೋಗಿ ರೊಕ್ಕ ಕೊಟ್ಟಿವಿ, ಅದು ಇಲ್ಲ, ಏನೂ ಇಲ್ಲ. ಅವ್ರು ರೊಕ್ಕ ಕೊಟ್ಟಿವಿ ಅಂದ್ರೆ ತಮ್ಮ ಬೇಕಾದ್ರೆ ಕೊಟ್ಟಾರ. ಅದು ತಮ್ಮ ಘೋಷಣೆ ಐತ್ರಿ, ಎಲೆಕ್ಷನ್ ಮುಂಚೆ ನಾನು ಒಂದು ಆರ್ಸ್ ಬಂದಿದ್ದೆ ಕರೆ, ಆದ್ರೆ ನಾ ಇದು ಮಡ್ಡಿ ಪ್ಲಾಟ್ ಎಲ್ಲರಿಗೂ ಮೀಟರ್ ಮಾಡಿಸ್ಕೊಡ್ತಾ ಅಂತ ಹೇಳಿತ್ತು. ತಮ್ಮ ಇದ್ರ ಪ್ರಕಾರ ಮಾಡಿದಾರೆ ಅವರು. ವೋಟಿಂಗ್ ಹೋಗ್ಸ ಹೇಳಿ ಮಾಡ್ಕೊಂಡಿದ್ದಾರೆ.
ಈಗ ಶಾಸಕರು 8 ಲಕ್ಷ ಹಾಕಿದ್ದು ತಮ್ಮ ಸ್ವಂತ ರೊಕ್ಕಲೆ ಹಾಕಿನ ಅಂತ ಹೇಳ್ತಾರೆ, ಅದು ಸುಳ್ಳು.
ಸುಳ್ಳು ಅಂತ ಹೇಳಂಗಿಲ್ಲ ರೀ. ಆ 8 ಲಕ್ಷ ರೂಪಾಯಿ ಟ್ಯಾಲಿ ಮಾಡಿಸ್ರಮ್ಮ ಮೊದಲು.
ಅವು ಯಾರ ಕೈಯಾಗ ಕೊಟ್ಟಾರ?
ಎಲ್ಲಿ ಕೊಟ್ಟಿರೋ ಹೇಳಿ. ನಾವು ಸುಳ್ಳು ಸತ್ಯ ಅದು ನಿಮ್ಗೆ ಕೊಟ್ಟವ್ರ ಶಾಸಕರಿಗೆ ಗೊತ್ತು.
ಇಲ್ಲ, ನಮಗಂತೂ ಕೊಟ್ಟಿಲ್ರಿ.
ಶಾಸಕರು
ನಮಗಂತೂ ಕೊಟ್ಟಿಲ್ರಿ. ಮಡ್ಡಿ ಪ್ಲಾಟ್ದವ್ರಿಗೆ ಯಾರಿಗೂ ಕುಡ್ಸಿಲ್ಲ. ನೋಡ್ರಿ, ಮಡ್ಡಿ ಪ್ಲಾಟ್ದವ್ರಿಗೆ ಯಾರಿಗೆ ಅವ್ರು ಕುಡ್ಸಿಲ್ಲ. ಎಲ್ಲಾರ್ಗಿ ಸಮಾಜದವ್ರು ಕೂಡಿಸ್ಬೇಕು, ಎಲ್ಲಾರ್ಗೇನು ವಿಷಯ ಗೊತ್ತಾಗಬೇಕು. ನಾ ಈಗ 8 ಲಕ್ಷ ರೂಪಾಯಿ ನಾ ಕೊಟ್ಟನು ಶಾಸಕಾಗೆ, ನಿಮ್ಮ ಬಡವ್ರು ಅದರಿ, ಮೀಟ್ರ್ ಮಾಡ್ಕೊಳಕ್ಕೆ ಕೊಟ್ಟನು, ಎಲ್ಲಾರು ಮಾಡ್ಕೋರಪ್ಪ ತಂದು ಹೇಳಿದ್ರಂದ್ರೆ ನಾವು ವೈಯಕ್ತಿಕ ಅವ್ರನ್ನ ಕೇಳ್ತಿದ್ವಿ. ನಮ್ಗೆ ಯಾವುದೂ ವಿಷಯ ಗೊತ್ತಿಲ್ಲ, ಅವ್ರು ಕೊಟ್ಟಾರ ನಮ್ಗೆ ಗೊತ್ತಿಲ್ಲ. ಈಗ ನಮಗೆ ಮೀಟ್ರ್ ಆದ್ರೆ ನೀವು 3,500 ರೂಪಾಯಿ ಕೊಡ್ರಿ, ನಾವು ಮೀಟ್ರ್ ಮಾಡ್ತೀವಿ ಅಂತ ಹೇಳ್ತಾರೆ ನಮ್ಗೆ. ನಾವು ಸ್ವಂತ ಏನೈತಿಲ್ಲ, ನಾವು ಲೈನ್ ಹೇಳ್ಕೊಂತೀವಿ, ನಾವು ಸ್ವಂತ ಮಾಡ್ಕೋತೀವಿ. ನಾವು ಇನ್ನೂ ಅಂದ್ರೆ ಏನೈತಿ, ನಾವು ಆನಂದ್ ಸರ್ಗೆ ಹೇಳ್ತೀವಿ, ನಮ್ಗೆ ಮೀಟ್ರ್ ಅವ್ರು ಮಾಡ್ಯಾರ್ರಿ, ಅವ್ರು ಮಾಡಿಲ್ಲ ನೀವು ಮಾಡಿರತ್ ನಾವು ಅವ್ರಿಗೆ ಆನಂದ್ ಸರ್ ನಾವು ಹೇಳ್ತೀವಿ ಅವ್ರಿಗೆ. ನಮ್ಮ ಶಾಸಕರಿಗೆ ಅವ್ರು ನಮ್ಮನ್ನ ಹಿಡ್ಕೊಂಬಂದಾರ, ನಾವು ಈಗಾದ್ರೂ ಅವ್ರಿಗೆ ಹೇಳ್ಬೇಕಾಗ. ಇವ್ರು ಮಾಡಿದ್ರಂದ್ರೆ ಇವ್ರದ್ದು ಹೇಳ್ತಿದ್ವಿ ನಾವು. ಇವ್ರು ಒಂದು ಸಮಾಜ ಒಗಿದು, ಒಂದು ಕಡೆ ಮುಗಿದು, ಒಂದು ಮನೆ ಬಿಡೋದು, ಒಂದು ಮನೆ ಬಿಡೋದು, ಒಂದು ಮನೆ ಮಾಡೋದು, ಈ ಥರ ಭೇದ ಭಾವನೆ ಮಾಡ್ತಂದ್ರೆ ಅಲ್ಲಿ ಪಕ್ಷೇತರ ಅನ್ನೋದು ಭಾಳ ತೊಂದರೆ ಆಕತಿ, ಸಮಾಜದಾಗ ಬೆಳಕಾಕತಿ.
ಈಗ ಯಾರ ಕೈಯಾಗ ಕೊಟ್ಟಾರ?
ಯಾರ ಕೈ ಕೊಟ್ಟಾರ ಗೊತ್ತಿಲ್ಲ ನಮ್ಗೆ, ವಿಷಯನೇ ಗೊತ್ತಿಲ್ಲ ರೀ ಅದು. ಆ ವಿಷಯನೂ ನಮ್ಗೆ ಅದು ನಮ್ಗೆ ಅವ್ರು ಹೇಳಿಲ್ಲ, ನಮ್ಗೆ ಆ ವಿಷಯನೂ ಗೊತ್ತಿಲ್ಲ, ನಮ್ಗೆ ಅದು ಆ ಮಾರ್ಗದಾಗ ಇಲ್ಲ ಇಲ್ಲ.
ಹೇಳಿದ್ದು ಅವರೇ.
ಈಗ ತಮ್ಮ ನಾಳೆ
ಯಾರ ಕೈ ಕೊಟ್ಟಾರ ಅದಕ್ಕೆ ಉತ್ತರ ಇಲ್ಲ.
ಮೊನ್ನೆ ಇದ್ರಾಗ ಅವ್ರದ್ದು ಏನಲ್ಲಿ ಅಂಬೇಡ್ಕರ್, BR Ambedkar ಸಾಹೇಬ್ರದ್ದು ಇದ್ರಾಗ ಸಾಲಿ ಉದ್ಘಾಟನೆದೊಳಗೆ ಏನು ತಮ್ಮ ತಮ್ಮ ಬಾಯಲ್ಲೇನ ಹೇಳಿದ್ರಲ್ಲ 8 ಲಕ್ಷ ಕೊಟ್ಟು ಅಂದಾಗ ನಮ್ಗೆ ಅದು ನೋವು ಆತ್ರಿ. ಯಾರಿಗೆ ಕೊಟ್ಟಾರು? ಇಡೀ ನೀವು ಮಡ್ಡಿ ಪ್ಲಾಟ್ಗೆ ಹೆಸರು ತಗೋತೀರಿ, ಈ ಮಡ್ಡಿ ಪ್ಲಾಟ್ ಹೆಸರು ತಗೋಬೇಡ್ರಿ. ಯಾರಿಗೆ ಕೊಟ್ಟಾರೆ ಅವ್ರ ಹೆಸರು ಒಂದು ಅಟ್ಟ ಅನ್ರಿ. ಇನ್ನು ಇಡೀ ಪ್ಲಾಟ್ಗೆ ತೊಗೊಂಡ್ರೆ ಪ್ಲಾಟ್ದವ್ರು ಯಾರು ತೊಗೊಂಡಾರು? ಎಲ್ಲರಿಗೂ ಬೇಕಿರಲ್ಲ, ನಾವು ತೊಗೊಳಲ್ಲ, ನೋವು ಆಕತ್ತೆ ನಮ್ಗೆ. ನಾವ್ಯಾಕೆ ನಾವು ಇದನ್ನ ತೊಗೊಂಡು ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ನಾವೇನು ಹೇಳ್ತು, ನೀವು ಯಾರಿಗೆ ಅಂದರೆ ಅವ್ರ ಹೆಸರು ಕೊಂಡು ವೈಯಕ್ತಿಕ ಒಂದು ಲಿಸ್ಟ್ ಮಾಡಿ ಅವ್ರಿಗೆ ಅವ್ರ ಹೆಸರು ಹಾಕಿ, ನಮ್ಗೆ ಹಾಕ್ಬೇಡ್ರಿ.
ಒಳ್ಳೆ ಅವ್ರು ಅಬ್ಜೆಕ್ಟ್ ಇಷ್ಟ ಮುಗ್ದಾವ ಡೇಟ, ಇದ್ರ ಮೇಲೆ ತೊಗೊಳಕ್ ಬರಂಗಿಲ್ಲ, ಇದ್ರ ಮೇಲೆ ಕೊಡಕ್ ಬರಂಗಿಲ್ಲ.
ಮತ್ತು ಇದಕ್ಕೆ ಈಗ ಏನಾಯ್ತಿಲ್ಲ, ಈಗ ನೀವು ಏನು ಅಂದದ್ದು ಇದು ತಪ್ಪಿದ. ಈ ತಪ್ಪಿಗೆ ನೀವು ಈಗ ಇದಕ್ಕೆ ಕ್ಷಮೆ ಆಗ್ಬೇಕ್ರಿ, ಕೇಳ್ಕೋಬೇಕು ಅದಕ್ಕೆ ಎಲ್ಲರಿಗೂ. ಈಗ ನೀವು ಅಧಿಕಾರದಾಗಿದ್ದು ನೀವು ಶಾಸಕರಾಗಿ ನೀವು ರೊಕ್ಕ ಕೊಟ್ಟನು ನಾ ಮಾಡ್ಸೀನಿ ಅಂದ್ರ ರೂಪಾಯಿ ನಾವು ರೊಕ್ಕ ತೊಗೊಂಡಿಲ್ಲ, ನಾವು ಮಾಡಿಲ್ಲ, ನಾವು ಸ್ವಂತ ಲೈನ್ ಎಳಿಸಿ ತೊಗೊಂಡಿವಿ. ನಾವ್ಯಾಕೆ ನಿಮ್ಮ ಹಂಗನ್ಯಾಗಿರ್ಬೇಕಾಗಿ?
ಇವರ ಮಾತು ತುಂಬ ಕ್ಲಿಯರ್ ಆಗಿದೆ ಇಲ್ಲಿ. ಹೌದು, ಅಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ಶಾಸಕರಾಗಿರುವಂತಹ ಜಗದೀಶ್ ಗುಡುಗುಂಟಿಯವರು ಸುಮಾರು 8 ಲಕ್ಷದಷ್ಟು ಹಣವನ್ನು ನಾನು ಈಗಾಗಲೇ ಆ ವಿದ್ಯುತ್ ಭರಿಸೋದಕ್ಕೆ ನೀಡಿದ್ದೇನೆ ಅಂತ ಹೇಳಿರುವ ಒಂದು ಮಾತು ಕೆಂಗಣ್ಣಿಗೆ ಗುರಿಯಾಗಿದೆ. ಹೌದು, ಮಡ್ಡಿ ಪ್ಲಾಟಲ್ಲಿರುವಂತಹ ಈ ಜನರು ಈ 8 ಲಕ್ಷ ರೂಪಾಯಿಗಳನ್ನು ಯಾರಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಸಾಬೀತುಪಡಿಸಲಿ ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಸುಮಾರು 250 ಮನೆಗಳು ಇರುವಂತಹ ಮಡ್ಡಿ ಪ್ಲಾಟ್ನಲ್ಲಿ ಎಲ್ಲ ಮನೆಗಳಿಗೂ ನೀವು ವಿದ್ಯುತ್ ಕೊಡೋದಕ್ಕೆ 8 ಲಕ್ಷ ಹಣ ಕೊಟ್ರ ಅಥವಾ ನಿಮಗೆ ಬೇಕಾದವರಿಗೆ ಮಾತ್ರ ಹಣ ಕೊಟ್ರ ಅನ್ನುವಂತಹ ಪ್ರಶ್ನೆ ಮತ್ತೊಮ್ಮೆ ಇಲ್ಲಿ ಎದುರಾಗಿದೆ. ಹೌದು, ಗಂಡ ಹೆಂಡತಿಯ ನಡುವೆ ಕೂಸು ಬಡವ ಆಯಿತು ಅನ್ನೋ ಹಾಗೆ ಇವರಿವರ ತಿಕ್ಕಾಟದಲ್ಲಿ, ಇವರಿವರ ಜಗಳದಲ್ಲಿ ಎಲ್ಲೋ ಒಂದು ಕಡೆ ಡೆವಲಪ್ಮೆಂಟ್ ಅನ್ನೋದು ಕುಂಠಿತವಾಗ್ತಿದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಇಲ್ಲಿರುವಂಥ ಒಂದಿಷ್ಟು ಜನ ಪತ್ರಿಕಾಗೋಷ್ಠಿ ಮಾಡಿ ಜಗದೀಶ್ ಗುಡುಗುಂಟಿಯವರು ವೇದಿಕೆ ಮೇಲೆ ಮಾತನಾಡಿದ್ದು ತಪ್ಪಾಗಿದೆ, ಆದಷ್ಟು ಬೇಗ ಅವರು ಕ್ಷಮೆ ಕೇಳಬೇಕು ಅಂತ ಪಟ್ಟ ಹಿಡಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮೈಬೂಬ್ ಪೆಂಡಾರಿ, ರಮೇಶ್ ಬಗನ್ನವರ್, ರುದ್ರಪ್ಪ ಜಾನಮಟ್ಟಿ, ವಿಠಲ್ ತಳವಾರ್, ಅರುಣ್ ಕಳನ್ನವರ್, ಮಂಜುನಾಥ್ ನಿಂಬರ್ಗಿ, ಅಶೋಕ್ ಜೋಗನವರ್, ಹನುಮಂತ್ ಎರಡನ್ನವರ್ ಹಾಗೂ ಮುಂತಾದವರು ಇದ್ದರು. ವರದಿ ಪ್ರದೀಪ್ ಶೇಗುಣಸಿ, ಪರ್ವ ನ್ಯೂಸ್, ಜಮಖಂಡಿ.